ಬಹುಶಃ ಒಂದು ಮಾತನ್ನ ಈ ದೇಶವನ್ನ ಆಳಿದಂತಹ ಯಾವ ರಾಜಕಾರಣಿಗಳು ಕೂಡ ನೆನಪಿನಲ್ಲಿಟ್ಕೊಂಡಿಲ್ಲ. ಈ ದೇಶಕ್ಕೆ ಸಂವಿಧಾನವನ್ನ ಅರ್ಪಣೆ ಮಾಡಿದ ದಿವಸ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ. ನಾವು ಅಂದ್ರೆ ಅಸ್ಪೃಶ್ಯರು, ಶೂದ್ರಾತಿ ಶೂದ್ರರು ರಾಜಕೀಯವಾಗಿ ಒಂದಷ್ಟು ಸಮಾನತೆಯನ್ನು ಪಡಿಬಹುದು, ಆದರೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಅಸಮಾನತೆ ಮುಂದುವರಿತದೆ. ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅಸಮಾನತೆ ಮುಂದುವರೆದಿರುತ್ತದೆ. ನಾವೇ ಕಟ್ಟಿಕೊಂಡಂತಹ ಈ ಪ್ರಜಾಸತ್ತೆ, ಈ ಪ್ರಜಾಸತ್ತೆಯ ವ್ಯವಸ್ಥೆಯಲ್ಲಿ ಈ ಪ್ರಜಾಪ್ರಭುತ್ವದ ನಾವೇನು ಪ್ರಜಾಪ್ರಭುತ್ವವನ್ನು ಕಟ್ಟಿಕೊಂಡಿದ್ದೇವೆ, ನಾವೇ ಒಪ್ಪಿಕೊಂಡು ಈ ಪ್ರಜಾಪ್ರಭುತ್ವವನ್ನು ಒಪ್ಪಿಕೊಂಡು ಸಂವಿಧಾನವನ್ನ ಅರ್ಪಿಸಿಕೊಂಡಿದ್ದೇವೆ. ಈ ಸಾಮಾಜಿಕ ಮತ್ತು ಆರ್ಥಿಕ ಅವ್ಯವಸ್ಥೆ ಮುಂದುವರೆದ್ರೆ ಶೋಷಣೆಗೆ ಒಳಗಾದ ಜನ ಇಂಥ ಒಂದು ಅಸಮಾನತೆಯನ್ನ ಎಷ್ಟು ದಿನ ಸಹಿಸಲು ಸಾಧ್ಯ? ಎಷ್ಟು ದಿನ ಸಹಿಸಲು ಸಾಧ್ಯ? ಒಂದೊಂದು ದಿನ ಅಸಮಾನತೆಗೆ ಒಳಗಾದಂತಹ ಜನ ದಂಗೆದ್ದು ರೋಷಕ್ಕೆ ಒಳಗಾಗಿ ನಾವೇ ಕಟ್ಟಿಕೊಂಡಿರುವ ಈ ಪ್ರಜಾಸತ್ತೆಯನ್ನು ಧ್ವಂಸ ಮಾಡುತ್ತಾರೆ ಎನ್ನುವಂತಹ ಶರವನ್ನ ಸಂವಿಧಾನ ಅರ್ಪಣೆಯ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಧ್ವಂಸ ಅಂದ್ರೆ ಎಲ್ಲ ಹೋಗಿ ವಿಧಾನಸೌಧ ಕೆಡುವುದಲ್ಲ, ಸಂಸತ್ತನ್ನ ಕೆಡುವುದಲ್ಲ, ಜನಗಳಿಂದ ಜನಗಳಿಗೋಸ್ಕರ ಜನಗಳಿಗಾಗಿ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಏನು ಜನಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ, ಅವರ ಮೇಲೆ ಈ ನೊಂದ ಜನ, ಈ ಶೋಷಿತ ಜನ ತಿರುಗಿ ಬಿದ್ದಾಗ ಆ ಪ್ರಜಾಪ್ರಭುತ್ವ ಧ್ವಂಸ ಆಗ್ತದೆ ಅಂತ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಇವು ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಗಳು. ಈ ವ್ಯವಸ್ಥೆಯ ವಿರುದ್ಧ ಇಲ್ಲಿಯ ಜನ ತಿರುಗಿ ಬಿದ್ದರೆ ಅದು ಪ್ರಜಾಪ್ರಭುತ್ವದ ಧ್ವಂಸ.
ಜನಪ್ರತಿನಿಧಿಗಳು ಮೈ ಮೇಲೆ ಹುಷಾರಿಟ್ಟುಕೊಂಡು ಕೆಲಸವನ್ನ ಮಾಡಬೇಕಾಗ್ತದೆ. ಬರೀ ಆಶ್ವಾಸನೆ ಕೊಡೋದಲ್ಲ, ಆಶ್ವಾಸನೆಯನ್ನು ಕೊಡೋದಲ್ಲ. ಮತ್ತೆ ಪ್ರಜೆಗಳು ಏನು ಓಟ್ ಹಾಕಿ ನಿಮ್ಮನ್ನ ಆಯ್ಕೆ ಮಾಡಿದರೆ ಅವರು ನಿಮ್ಮ ಗುಲಾಮರಲ್ಲ, ಒಬ್ಬ ಜನಪ್ರತಿನಿಧಿಯ ಗುಲಾಮರಲ್ಲ ಪ್ರಜೆಗಳು. ಅವರನ್ನ ಬಹಳ ಗೌರವವಾಗಿ ನೀವು ನಡೆಸ್ಕೋಬೇಕಾಗ್ತದೆ. ಬರೀ ಆಶ್ವಾಸನೆಯನ್ನ ಕೊಟ್ಟು ಅದರಲ್ಲಿ ಹಿಂದುಳಿದ ತಾಲೂಕು, ಕಡೆಗಣಿಸಿರುವಂತಹ ಈ ಮೊಳಕಾಲ್ಮೂರು ತಾಲೂಕು ಎಷ್ಟು ದಿನ ಬೇಕು, ಎಷ್ಟು ದಿನ ಬೇಕು ಇದರ ಉದ್ಧಾರಕ್ಕೆ? ಕಾಣೋದಿಲ್ವಾ ಇಲ್ಲಿಯ ಜನಪ್ರತಿನಿಧಿಗಳೇ? ನಿಮಗೆ ಕಾಣ್ತಾ ಇಲ್ವಾ? ಎಷ್ಟು ದಿನ ಬೇಕು? ಜನಗಳ ಕೈ ಕೆಲಸ ಕೊಡ್ರಿ. ಕಾಂಟ್ರಾಕ್ಟರ್ ಮಾಡ್ತಾರಲ್ಲ, ಅವ್ರ ಕೈಗೆ ಕರ್ಣಿ ಅಲ್ಲ, ಕರ್ಣಿ ಎಲ್ಲ ಕೊಡ್ಬೇಕಾಗಿರೋದು. ಜನಗಳ ಕೈಗೆ ಕೆಲಸ ಕೊಡಿ. ಎಷ್ಟು ದಿನ ಬೇಕು? ಎಲ್ಲ ಕಾರಣ ಏನು ಅಂದ್ರೆ ವ್ಯವಸ್ಥೆ ಕರೆಕ್ಟ್ ಆಗಿದ್ದಾಗ, ಒಂದು ತಹಬದಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಇಂತಹ ಅವಘಡಗಳು ಸಂಭವಿಸೋದಿಲ್ಲ ಬಂಧುಗಳೇ. ಹಾಗಾಗಿ ಈ ಕೂಡಲೇ ಇಂತಹವನ್ನ ಇಡೀ ಕರ್ನಾಟಕದಾದ್ಯಂತ ಸೂಕ್ತವಾದಂತ ಕಾನೂನನ್ನ ಇದಕ್ಕೋಸ್ಕರ ಯಾವ್ಯಾವುದಕ್ಕೂ ಕಮಿಟಿಗಳನ್ನ ರಚನೆ ಮಾಡ್ತಾ ಇದ್ದೀರಿ, ಕಮಿಟಿಗಳನ್ನ ರಚನೆ ಮಾಡ್ತಾ ಇದ್ದೀರಿ. ಅಸ್ಪೃಶ್ಯತೆಯ ನಿವಾರಣೆಗಂತಾನೆ ಒಂದು ಕಮಿಟಿಯನ್ನು ಮಾಡಿ. ಏನು SIT ಅಂತ ಹೇಳ್ಬಿಟ್ಟು ಅಪರಾಧಕ್ಕೆ, ಭ್ರಷ್ಟಾಚಾರಕ್ಕೆ ಒಂದು ತಂಡವನ್ನ ಮಾಡಿದಿರಿ. ಇರೇ ಹಣ, ಏ ತಪ್ಪಡೆ ಹಣ ಇರೇ, ಏನ್ SIT ಅಂತ ಏನ್ ಮಾಡಿದಿರಿ ಇವತ್ತು ಅದೇ.
ಇವತ್ತು ಈಗಾಗಲೇ ಒಂದು ತಿಂಗಳಾಯ್ತು ಸುಪ್ರೀಂ ಕೋರ್ಟ್ ಆದೇಶ ಆಗಿ, ಆದ್ರೆ ಎಲ್ಲಿಯೂ ಕೂಡ ಒಬ್ರು ಕೂಡ ಚಕಾರ ಎತ್ತಾ ಇಲ್ಲ ಒಳ ಮೀಸಲಾತಿ ಬಗ್ಗೆ. ಯಾಕೆ ಅಂದ್ರೆ ನಾವೆಲ್ಲರೂ ಮತ ಹಾಕಕ್ಕೆ ಬೇಕಾಗುತ್ತೆ, ಆದ್ರೆ ನ್ಯಾಯ ಕೊಡಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ. ಯಾಕೆ ಈ ರೀತಿ ನಮ್ಮನ್ನೆಲ್ಲ ತುರ್ತಕ್ಕೆ ಒಳಗಾಟ್ ಮಾಡ್ತಾ ಇದೀರಾ ನೀವು? ಯಾಕೆ ನೀವು ನಮ್ಮನ್ನ, ನೀವು ಅಲ್ಲೇ ಇರ್ಬೇಕು, ನೀವು ಅಲ್ಲೇ ಇರ್ಬೇಕು, ನಾವು ನಿಮ್ಮನ್ನ ಆಳ್ತೀವಿ ಅನ್ನೋ ಒಂದು ಕಾರಣ ನಿಮ್ಮಲ್ಲಿ ಇರಬಹುದು ಬಂಧುಗಳೇ. ಇವತ್ತು ನಾವು ಪ್ರತಿಯೊಬ್ಬರು ಜಾಗೃತರಾಗಿದ್ದೀವಿ ಬಂಧುಗಳೇ. ಸರ್ಕಾರ ಆಗಿ 1.25 ವರ್ಷ ಆಯ್ತು. ಇವತ್ತು ನಮ್ಮ ಸಮುದಾಯಕ್ಕೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ನಮಗೆ ಮೀಸಲಿಟ್ಟಂತಹ 11,300 ಕೋಟಿ SC STಗೆ ಮೀಸಲಿಟ್ಟಂತಹ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತೀರಾ. ಹಾಗೆ ಮೊನ್ನೆ ತಾನೇ ನಮ್ಮ ST ಸಮುದಾಯದವರ ಹಣವನ್ನ 187 ಕೋಟಿ ಹಣವನ್ನ ಜಖಂ ಅಂದ್ರೆ ತಿಂದು ನುಂಗಿ ಹಾಕ್ತೀರಾ.
ಲೂಟಿ ಮಾಡ್ತೀರಾ. ಹಾಗೆ 25,000 ಕೋಟಿಯನ್ನ ನಮ್ಮ ಹಣವನ್ನ ತೆಗೆದುಕೊಂಡಿದ್ದೀರಾ. ಯಾಕೆ ನೀವು ನಮ್ಮ ಹಣವೇ ಬೇಕಾಗಿತ್ತ ಬಂಧುಗಳೇ? ಯಾಕೆ ಬೇರೆ ಸಮುದಾಯದ ಹಣವನ್ನ ಇರ್ಲಿಲ್ವಾ ನಿಮ್ಗೆ? ಯಾಕೆ ನೀವು ಬೇರೆ ಸಮುದಾಯದವ ಇಟ್ಟಿರುವಂತ ಮೀಸಲಿಟ್ಟಿರುವಂತ ಹಣವನ್ನ ತೆಗೆದುಕೊಂಡು ಅದನ್ನ ನೀವು ಕೊಟ್ಟಿರುವಂತ ಯಾವ್ಯಾವ ಈ ಗ್ಯಾರಂಟಿಗಳಿಗೆ ಬಳಸ್ಕೋಬೋದಾಯ್ತಲ್ಲ ಬಂಧುಗಳೇ? ಯಾಕೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ? ಏನು ನೀವು ಗ್ಯಾರಂಟಿಗಳನ್ನ ಕೊಡ್ತೀರಾ, ಅವನ್ನ 3-4 ತಿಂಗಳೊಳಗೆ ಜಾರಿ ಮಾಡ್ತೀರಾ, ಅದೇ ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀರಾ ಅಂತ ನೀವು ಹೇಳ್ತೀರಾ. ಆದ್ರೆ ಇವತ್ತು 1.25 ವರ್ಷ ಆಯ್ತು, ಆಗೇ ಇಲ್ಲ. ಯಾಕೆ ನೀವು ಈ ರೀತಿ ನಮ್ಮನ್ನ ಶೋಷಣೆ ಮಾಡ್ತಾ ಇದ್ದೀರಾ? ಯಾಕೆ ನಮ್ಮನ್ನ ತುಳಿತಾ ಇದ್ದೀರಾ? ನೀವು ಅನ್ಕೋಬಹುದು, ನಾವಿವತ್ತು ಹಿರಿಯರು ಹೇಳಿದ್ದಾರೆ ನಮ್ಗೆ, ಪ್ರತಿಯೊಬ್ರು ಸಂಘಟಿತರಾಗಿದ್ದೀವಿ, ಪ್ರತಿಯೊಬ್ರು ಮೈಂಡ್ ಮೆಚೂರ್ ಆಗಿದೆ. ಇವತ್ತು ಯಾವುದೇ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಯಾವುದು ಸರ್ಕಾರ ಇರಲಿ, ಆ ಸರ್ಕಾರ ನಮ್ಮನ್ನ ತುಳಿಯಕ್ಕೆ ಬಂದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಇವತ್ತೇನು
ಇದು ಸಾಕು, ಸಂವಿಧಾನವನ್ನ ದಿಂಬಲ್ಲಿ ಇಟ್ಕೊಳ್ತಾರೆ, ಬೆಳಗ್ಗೆ ಎದ್ರೆ ಸಾಕು ಸಂವಿಧಾನದ ಜಪವನ್ನ ಮಾಡ್ತಾರೆ. ಆದ್ರೆ ಸಂವಿಧಾನಬದ್ಧವಾಗಿ ಆಯ್ಕೆಯಾದಂತಹ ಸುಪ್ರೀಂ ಕೋರ್ಟ್ನ 7 ನ್ಯಾಯಾಧೀಶರ ಪೀಠ ಸರ್ಕಾರಕ್ಕೆ ಚಾಟಿಯೇಟನ್ನು ಬೀಸಿದೆ. ನಿಜವಾದಂತಹ ನೈತಿಕತೆ, ನಿಜವಾದಂತಹ ಸಾಮಾಜಿಕ ಬದ್ಧತೆ, ನಿಜವಾದಂತಹ ಸಂವಿಧಾನದ ಆಶಯ ಅವರಲ್ಲಿ ಇದ್ದಿದ್ರೆ ನಮ್ಮನ್ನ ಸುಮಾರು 30 ವರ್ಷಗಳ ಬಹುಬೇಡಿಕೆಯಾಗಿರ್ತಕ್ಕಂತಹ ಎಸ್ಸಿಗಳ ಪಟ್ಟಿಯಲ್ಲಿರ್ತಕ್ಕಂತಹ 101 ಜಾತಿಗಳು ಸಮಬಾಳು ಸಮಪಾಲು ಎನ್ನುವಂತಹ ತತ್ವದ ಮೇಲೆ ಆಧಾರಿತವಾಗಿರ್ತಕ್ಕಂತಹ ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡಬೇಕಾಗಿತ್ತು. ಆಗಸ್ಟ್ 1ನೇ ತಾರೀಕು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾದಂತಹ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂತಹ ಚಂದ್ರಚೂಡ್ ಅವರ ನೇತೃತ್ವದಲ್ಲಿ 7 ಜನರ ನ್ಯಾಯಪೀಠ ಸುಪ್ರೀಂ ಕೋರ್ಟ್ ಹೇಳಿದೆ, ಒಳ ಮೀಸಲಾತಿಯನ್ನ ಅಧಿಕಾರ ಇರ್ತಕ್ಕಂಥ ಯಾರು ಅಂತಂದ್ರೆ ಅದು ರಾಜ್ಯ ಸರ್ಕಾರಗಳಿಗೆ ವಿವೇಚನಾ ಅಧಿಕಾರವನ್ನು ಕೊಟ್ಟಿದೆ. ಪಕ್ಕದ ರಾಜ್ಯ ತೆಲಂಗಾಣ ಜಾರಿ ಮಾಡುತ್ತೇವೆ ಎನ್ನುವಂತಹ ಸಚಿವ ಸಂಪುಟ ತೀರ್ಮಾನವನ್ನು ಕೈಗೊಂಡಿದೆ. ಆದರೆ ಸಂವಿಧಾನವನ್ನು ಜಪವನ್ನು ಮಾಡ್ತಕ್ಕಂಥ ಈ ಮೂರ್ಖರು, ಈ ಅವಿವೇಕಿಗಳು ಸಂವಿಧಾನವನ್ನು ಗಾಳಿಗೆ ತೋರಿ ಸರ್ವಾಧಿಕಾರವನ್ನ ಆಡಳಿತವನ್ನ ಮಾಡ್ತಾ ಇದ್ದಾರೆ. ಇದು ಮೊದಲನೇ ಅಂಶ. ನೋಡಿ, ಸುಮಾರು 30 ವರ್ಷಗಳಿಂದ ನಾವು ಹಾದಿ ಬೀದಿಯಲ್ಲಿ ಮೆರವಣಿಗೆಗಳನ್ನು ಮಾಡ್ತಾ ಇದ್ದೇವೆ, ಸೆಮಿನಾರ್ಗಳನ್ನ ಮಾಡ್ತಾ ಇದ್ದೇವೆ. ಹುಬ್ಬಳ್ಳಿಯ ಮಹಾ ಸಮ್ಮೇಳನದಲ್ಲಿ ಅನೇಕ ಜನ ನಮ್ಮ ಗೆಳೆಯರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಬಂಧುಗಳೇ. ಅರೆಬೆತ್ತ ಮೆರವಣಿಗೆ ಆಗಿದೆ, ಬೆತ್ತ ಮೆರವಣಿಗೆ ಆಗಿದೆ. ಹೀಗೆ ಸುಮಾರು ವರ್ಷಗಳ 28-30 ವರ್ಷಗಳ ಬಹುದೊಡ್ಡ ಬೇಡಿಕೆಯಾಗಿದೆ.
ಆದ್ರೆ ಸಂವಿಧಾನವನ್ನು ಜಪ ಮಾಡ್ತಕ್ಕಂಥ ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಅವರೇ ಇರ್ಬೋದು, ಈ ಮೂರು ಜನ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಒಬ್ರು ಸತ್ತಂಗ್ ಮಾಡ್ತಾ ಇದ್ದಾರೆ, ಒಬ್ರು ಅತ್ತಂಗ್ ಮಾಡ್ತಾ ಇದ್ದಾರೆ. ಇವೆರಡನ್ನೂ ಮೀರಿಸಿದಂತ ನಾಟಕ ಮತ್ತೊಂದು ಪಕ್ಷ ಮಾಡ್ತಾ ಇದೆ. ಸೊ ಹಾಗಾಗಿ ನೀವೆಲ್ಲರೂ ಕೂಡ ಸದಾಶಿವ ಆಯೋಗ ವರದಿ ಜಾರಿ ಕರೋ, ನಹಿತ ಕುರ್ಚಿ ಖಾಲಿ ಕರೋ. ಸದಾಶಿವ ಆಯೋಗ ವರದಿಯನ್ನ ಜಾರಿ ಮಾಡಿ, ಇಲ್ಲ ನಿಮ್ಮ ಕುರ್ಚಿ ಖಾಲಿಯನ್ನ ನಾವು ಮಾಡಿಸ್ತೇವೆ ಅಂತಕ್ಕಂಥ ಶಬ್ದವನ್ನ ಈ ದೊಡ್ಡ ಪ್ರತಿಭಟನೆಯ ಮೂಲಕ ನಾವು ಸರ್ಕಾರಕ್ಕೆ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಬಂಧುಗಳೇ. ಮತ್ತು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿಟ್ಟಿರ್ತಕ್ಕಂಥ ಹಣವನ್ನ ಯಾವುದೇ ಅನ್ಯ ಚಟುವಟಿಕೆಗಳಿಗೆ, ಅನ್ಯ ಅಭಿವೃದ್ಧಿಗಳಿಗೆ ಬಳಸೋದಿಲ್ಲ ಅನ್ನುವಂತಹ ಮಾತನ್ನ ಹೇಳುವುದರ ಮೂಲಕ ಸುಮಾರು 26,358 ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸಿ ಎಸ್ಸಿ ಮತ್ತು ಎಸ್ಟಿ ಸಮುದಾಯಗಳನ್ನ ಮೂರ್ಖರನ್ನಾಗಿ, ಗುಗ್ಗುಗಳನ್ನಾಗಿ ಮಾಡಿದ ಬಂಧುಗಳೇ. ಅದ್ರ ಜೊತೆಯಲ್ಲಿ ಇವತ್ತು ಬಹುಸಂಖ್ಯಾತ ಸಮಾಜ ನಮ್ಮನ್ನೇ ಕರ್ನಾಟಕ ಸರ್ಕಾರದ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಸರ್ಕಾರಕ್ಕೆ ಚಾಟಿಗೇಟನ್ನು ಬೀಸಿದೆ. ಬಹುತೇಕ ಹಳ್ಳಿಗಳಲ್ಲಿ ಹೆಣ ಮೂಲಕ ಸತ್ತ ಹೆಣ ಮೂಲಕ 6 ಅಡಿ 3 ಅಡಿ ಜಾಗ ಇಲ್ಲ. ನಾವು ಹೆಂಗ್ ಮಾಡ್ತಾ ಇದೀವಿ ಅಂತಂದ್ರೆ, ಯಾರಾದ್ರೂ ಸತ್ರೆ ತಾಲೂಕು ಆಫೀಸ್ ಮುಂದೆನೋ ಅಥವಾ DC ಕಚೇರಿ ಮುಂದೆನೋ ಅಥವಾ ಗ್ರಾಮ ಪಂಚಾಯತಿ ಮುಂದೆನೋ ಹೆಣ ಇಟ್ಕೊಂಡು ಪ್ರತಿಭಟನೆ ಮಾಡಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮೊನ್ನೆ ಸರ್ಕಾರಕ್ಕೆ ಹೈಕೋರ್ಟ್ ಚಾಟಿ ಏಟನ್ನು ಬೀಸಿದೆ. ನೀವು ಬಹುತೇಕ ಎಲ್ಲಾ ಹಳ್ಳಿಗಳಿಗೂ ಕೂಡ ಸ್ಮಶಾನಗಳನ್ನ ಮಂಜೂರು ಮಾಡಬೇಕು ಅಂತ ಈ ಮೂಲಕ ನಾವು ಮತ್ತೊಮ್ಮೆ ಆಗ್ರಹ ಮಾಡೋದು ಏನು ಅಂತಂದ್ರೆ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳಿಗೂ ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಪ್ರತ್ಯೇಕವಾದಂತಹ ಸ್ಮಶಾನಗಳನ್ನ ನೀವು ಮಂಜೂರು ಮಾಡಬೇಕು. ಅದ್ರ ಜೊತೆಯಲ್ಲಿ ಈಗಾಗಲೇ ಸದಾಶಿವ ಆಯೋಗ ವರದಿಯನ್ನು ಜಾರಿ ಮಾಡಬೇಕು. ಸೊ ಈ ಮೂಲಕ ನಿಮಗೆ ಮತ್ತೊಂದು ಆಗ್ರಹ ಏನು ಅಂತಂದ್ರೆ, ಈಗಾಗಲೇ ಸರ್ಕಾರ ಏನ್ ನೋಟಿಫಿಕೇಶನ್ ಮಾಡಿದೆ ಉದ್ಯೋಗಗಳನ್ನ, ಆ ಎಲ್ಲ ಉದ್ಯೋಗಗಳನ್ನ ತಡೆ ಹಿಡಿದು ಸದಾಶಿವ ಆಯೋಗ ವರದಿ ಜಾರಿ ಆದ ನಂತರ ಆ ಎಲ್ಲ ಹುದ್ದೆಗಳನ್ನ ನೀವು ನೇಮಕ ಮಾಡಬೇಕು ಅಂತ ಹೇಳಿ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ.
ಬೇಟೆಯಾಗಿ ಕೊಡುವ ಜ್ಯೋತಿಯಾಗಿ ಮುಕ್ತ ಜನರ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ, ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ನಮ್ಮೆಲ್ಲರ ಸ್ವೀಕರಿಸೋ ನಮ್ಮೆಲ್ಲರ ನೀಲಿ ವಂದನೆ, ದಲಿತರಿಸೋ ನಮ್ಮೆಲ್ಲರ ನೀಲಿ ವಂದನೆ. ದಲಿತರ ಉದ್ಧಾರಕ್ಕೆ ಕಾನೂನು ಮಾಡಿದೆ, ದಲಿತರು ಹೋರಾಡಲು ಕಾನೂನು ಮಾಡಿದೆ. DSS ಸ್ಥಾಪಕ ಕ್ರಾಂತಿಕಾರಿ ನಾಯಕ, DSS ಸ್ಥಾಪಕ ಕ್ರಾಂತಿಕಾರಿ ನಾಯಕ, ನಮ್ಮೆಲ್ಲರ ಹಗಲಿ ನೀನು ಅಮರನಾದೆಯ.
ನ್ಯಾಯ ಸಿಗಬೇಕು. ಹಾಗಾಗಿ ಸಮರ್ಥವಾದಂತಹ ಒಂದು ತಂಡವನ್ನು ರಚನೆ ಮಾಡಬೇಕು. ಏನು ಭ್ರಷ್ಟಾಚಾರ ಇನ್ನು ಬೇರೆ ಬೇರೆ ವಿಚಾರವಾಗಿ SIT ಅನ್ನುವಂತಹ ತಂಡವನ್ನು ರಚನೆ ಮಾಡಿ ಏನ್ ಬಿಡ್ತೀರಿ. ಹಾಗೆ ಅಸ್ಪೃಶ್ಯತೆ ಆಚರಣೆ ಏನಿದೆಯಲ್ಲ, ಇಲ್ಲಿ ಜಾತಿಯ ಒಂದು ಅನಿಷ್ಟವನ್ನ ಏನು ಆಚರಣೆ ಮಾಡ್ತಾ ಇದ್ದಾರೆ ಅದನ್ನ ನಿರ್ಮೂಲನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಡೀ ರಾಜ್ಯದಲ್ಲಿ ಒಂದು ಬಲಿಷ್ಠವಾದಂತಹ ಒಂದು ತಂಡವನ್ನ ರಚನೆ ಮಾಡಬೇಕು ಪ್ರತಿ ಕೈಗಳಿಗೆ. ಯಾಕಂದ್ರೆ ನಮ್ಮ ತಾಲೂಕಲ್ಲಿ, ನಮ್ಮ ತಾಲೂಕು ಹುಟ್ಟಿ ಶತಮಾನಗಳು ಕಳೆದಿದ್ರು ಒಂದು ಉದ್ಯೋಗ ಕೊಡುವಂತಹ ಒಂದು ಉದ್ಯಮ ನಮ್ಮ ತಾಲೂಕಲ್ಲಿಲ್ಲ. ಇವತ್ತು ಗುಳೆ ಹೋಗ್ತಾ ಇದ್ದೇವೆ ನಾವು ಬೇರೆ ಊರಿಗೆ ದುಡಿಯೋದಿಕ್ಕೆ, ಹೊಟ್ಟೆ ತುಂಬಿಸ್ಕೊಳ್ಳೋಕೋಸ್ಕರ. ಅಲ್ಲೋಗೇನವರು ಅದನ್ನು ಗಂಟು ಮಾಡ್ಕೊಂಡೇನು ಬರಲ್ಲ. ಬೆಂಗಳೂರಂತಹ ಮಹಾನಗರ ಪಂಚಾಯತಿಗಳಲ್ಲಿ, ಈಗ ಗ್ರಾಮ ಏನು ಸ್ಥಳೀಯ ಪಂಚಾಯತಿಗಳಲ್ಲಿದ್ದಾವೆ, ಅಲ್ಲಿ SC ST OBC ಮಕ್ಕಳಿಗೆ ಏನು 18% ಆತರ ಏನು ಅವರ ವಿದ್ಯಾಭ್ಯಾಸಕ್ಕೆ ಒಂದಷ್ಟು ಹಣವನ್ನ ತೆಗಿಬೇಕು, ಅವರಿಗೆ ಆ ಮೂಲಕ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಬೇಕು ಅನ್ನೋಂಥ ಒಂದು ಸ್ಕೀಮ್ ಇದೆ. ಆದ್ರೆ ಯಾವ ಪಂಚಾಯತಿಗಳಲ್ಲೂ ಕೂಡ ಇದು ಸಮಗ್ರವಾಗಿ ಅನುಷ್ಠಾನವಾಗಿಲ್ಲ. ಮತ್ತೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳೇನಾದ್ರೂ ಇದ್ರೆ ಸಾಂಸ್ಕೃತಿಕವಾಗಿ ಅವರಿಗೆ ಒಂದಷ್ಟು ಹಣವನ್ನ, ಯಾಕಂದ್ರೆ ಇಲ್ಲಿ ಏನು ಸಾಂಸ್ಕೃತಿಕ ಲೋಕ ಕೂಡ ಬೆಳಿಬೇಕಿಲ್ಲಿ, ಕಲೆ ಸಾಹಿತ್ಯ ಓಡೋದಿಕ್ಕೆ ಜಾಗವನ್ನು ಹುಡುಕ್ತಿದ್ದೇವೆ. ಈ ಕೂಡಲೇ ಸಂಬಂಧಪಟ್ಟಂತಹ ಇಲಾಖೆಯನ್ನು, ಕಂದಾಯ ಇಲಾಖೆ ಇದೆ, ನೀವು ಆ ಸ್ಮಶಾನವನ್ನ ಗೊತ್ತು ಮಾಡಬೇಕು. ಇಂಥ ಸ್ಮಶಾನ ಇದೆ ಅಂತ ಅದನ್ನ ಒಂದು ಅಳತೆ ಮಾಡಿ ಅದಕ್ಕೆ ಬಂದೋಬಸ್ತ್ ಮಾಡಿ SC STಗಳಿಗೆ ಆ ಸ್ಥಳವನ್ನ ನಿಗದಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ತಾ ಇದ್ದೇವೆ. ಹಾಗೆ ನಾವು ಕೆಲವನ್ನ ಅದರಲ್ಲಿ ಬರೆದಿದ್ದೇವೆ. ಆದ್ರೆ ಅದೇ ರೀತಿಯಾಗಿ ಇಲ್ಲಿಯ ತನಕ ಬಗರುಕ್ಕುಂ ಕಿವಿಗೆ ಹಾಕೊಂಡಿಲ್ಲ ಕಂದಾಯ ಇಲಾಖೆ. ಬಗರುಕ್ಕುಮ್ಮು ಹಂಗಂದ್ರೆ ಏನು ಅಂತ ಕೇಳುವಂತ ಪರಿಸ್ಥಿತಿಗೆ ಇಲಾಖೆ ಬಂದಿದೆ. ಇಲ್ಲಿಯ ಸ್ಥಳೀಯ ಶಾಸಕರು ಸಭೆ ಕರಿಬೇಕು. ಬಗರುಕ್ಕುಂ ಏನಿದೆ, ಆ ಸಾಗುವಳಿದಾರರು ಇರ್ತಾರೆ, ಆ ಸಾಗುವಳಿದಾರರಿಗೆ ಎಲ್ಲಾ ವರ್ಗದ ಎಲ್ಲಾ ಜಾತಿಯ ಜನಗಳಿಗೆ ಪತ್ರವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ಅತಿ ಶೀಘ್ರದಲ್ಲಿ ನೀವು ಬಗರುಕ್ಕುಂ ಕಮಿಟಿಯ ಒಂದು ಮೀಟಿಂಗ್ ಕರೆದು ಅದಕ್ಕೆ ಸಂಬಂಧಪಟ್ಟಂತಹ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ತಾಲೂಕು ಕಚೇರಿಯನ್ನ, ತಾಲೂಕು ಆಡಳಿತವನ್ನ ಬಂದ್ ಮಾಡುವಂತಹ ಕೆಲಸವನ್ನ ಕೂಡ ನಾವು ಮಾಡ್ತೇವೆ.
ಈಗೇನು ನಮ್ಮ ಯಲಬುರ್ಗದಲ್ಲಿ ಆ ಹುಡುಗ ಸತ್ತೋದ, ಅವರಿಗೆ ಆ ಮನೆಯವರಿಗೆ ಒಂದು ನೌಕರಿ ಕೊಡ್ಬೇಕು. ಹಾಗೆ 1 ಕೋಟಿ ರೂಪಾಯಿಯನ್ನ, ಯಾಕೆಂದ್ರೆ ಯಾವ್ಯಾವ್ದೋ ರೀತಿ ಸತ್ತಿರೋರ್ಗೆ 25 ಲಕ್ಷ 50 ಲಕ್ಷ ಕೊಟ್ಟು ಬಂದಿರೋ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿದ್ದಾವೆ. ಯಾಕಂದ್ರೆ ಅವರು ಯಾವ್ಯಾವ್ದೋ ಕಾರಣ ಇಟ್ಕೊಂಡಿದ್ರು, ಸಾಯಿಸಿದ್ರು, ಸತ್ರು. ಆಗಬಾರ್ದದು ಯಾರೇ ಆಗಿರ್ಲಿ. ಆದ್ರೆ ಇಲ್ಲಿ ಯಾವುದೇ ಕಾರಣ ಇಲ್ಲದೆ ಬಾಳಿ ಬದುಕಬೇಕಾದಂತವನು ಕಟಿಂಗ್ ಮಾಡಿಸ್ಕೊಳಕ್ ಹೋಗಿ ಒಂದು ಬ್ಲೇಡ್, 1 ರೂಪಾಯಿ ಬ್ಲೇಡ್ ತಗೊಂಡು ಎರ್ಕಂಡ್ರೆ ಹೋಗುವಂತ ಕೂದ್ಲು, ಅದನ್ನ ಕಟಿಂಗ್ ಮಾಡಯ್ಯ ಅಂತಂದ್ರೆ ಕೊಲೆ ಮಾಡ್ತಾರಂದ್ರೆ ಇನ್ನ ಇವ ಮನಸ್ಥಿತಿ ಅಂತದ್ದು. ಹಾಗಾಗಿ ಆ ಕುಟುಂಬಕ್ಕೆ 1 ಕೋಟಿ ರೂಪಾಯಿ ಅನುದಾನ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಿದ್ದೇವೆ. ಯಾಕಂದ್ರೆ ಇವತ್ತು ಎಲ್ಲದಕ್ಕೂ ಅದಕ್ಕೋಸ್ಕರ ಹಣವನ್ನ ತೆಗೆದಿಟ್ಟಿದ್ದಾರೆ SCP.
Molakalmuru taluk ಸಂಚಾಲಕ ಕರಿಬಸಪ್ಪ ತಾಲೂಕು ಆಡಳಿತದ ಎದುರು ಹಕ್ಕೊತ್ತಾಯಗಳನ್ನು ಮಂಡಿಸಿದರು.
ಪಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಹಕ್ಕೊತ್ತಾಯವೇನೆಂದರೆ, ಕರ್ನಾಟಕ ರಾಜ್ಯದಲ್ಲಿ ಮಾದಿಗ ಸಮುದಾಯವು ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಅತ್ಯಂತ ತುಳಿತಕ್ಕೆ ಒಳಗಾದ ಸಮುದಾಯವಾಗಿದ್ದು, ಎಲ್ಲ ಕ್ಷೇತ್ರಗಳಲ್ಲಿ ಹಿಂದುಳಿದ ಸಮುದಾಯವಾಗಿದ್ದು, ಈ ಸಮುದಾಯದ ಬೆಳವಣಿಗೆಗಾಗಿ ಈ ಕೆಳಕಂಡ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಹಕ್ಕೊತ್ತಾಯ ಮಾಡುತ್ತಾ, ಸುಪ್ರೀಂ ಕೋರ್ಟ್ನ 7 ಜನ ನ್ಯಾಯಾಧೀಶರ ಪೀಠದ ಆದೇಶದಂತೆ ರಾಜ್ಯಗಳು ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿಯ ಕಾರ್ಯವನ್ನು ಕೈಗೊಳ್ಳಬಹುದು ಎಂಬ ತೀರ್ಮಾನವನ್ನು ಜರೂರಾಗಿ ಕರ್ನಾಟಕ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಹಾಗೂ ಒಳ ಮೀಸಲಾತಿ ಜಾರಿಗೆ ಮಾಡುವವರೆಗೆ ಎಲ್ಲ ಸರ್ಕಾರದ ನೇಮಕಾತಿಗಳನ್ನು ತಡೆ ಹಿಡಿಯಬೇಕು ಅನ್ನುವುದು ಮೊದಲನೇ ಹಕ್ಕೊತ್ತಾಯ. ಎರಡನೇದಾಗಿ, ಕರ್ನಾಟಕ ಸರ್ಕಾರ ಗ್ಯಾರಂಟಿಗಳಿಗೆ ಬಳಸಿರ್ತಕ್ಕಂಥ SCP ಮತ್ತು TSP ವಿಶೇಷ ಅನುದಾನದ ದುರ್ಬಳಕೆಯನ್ನ ತಕ್ಷಣವೇ ತಡೆಯಬೇಕು. ಮೊಳಕಾಲ್ಮೂರು ತಾಲೂಕಿನ ಎಲ್ಲ ಹಳ್ಳಿಗಳಲ್ಲಿ ಸಾರ್ವಜನಿಕ ರುದ್ರಭೂಮಿಯನ್ನ ಕಲ್ಪಿಸಿಕೊಡ್ಬೇಕು ಅಂತ ಸರ್ಕಾರಕ್ಕೆ ವಿನಂತಿಯನ್ನು ಮಾಡ್ಕೊಳ್ತೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಸಭೆಯ ಪರವಾಗಿ ಕೊಟ್ಟಿದ್ದೀರಿ. ಇದು ನಮ್ಮ ತಾಲೂಕು ದಂಡಾಧಿಕಾರಿಗಳು ಇವತ್ತು ಕೆಪಿಎಸ್ಸಿ ಎಕ್ಸಾಮ್ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಕ್ಕಂಥ ಎಚ್ ಹನುಮಂತಪ್ಪ ಆದ ನನಗೆ ತಮ್ಮೆಲ್ಲರ ಮುಖಾಂತರ ಕೊಟ್ಟಿದ್ದೀರಿ. ಈ ಒಂದು 6 ಅಂಶಗಳುಳ್ಳ ಕೆಲವು ವಿಷಯಗಳನ್ನು ಸರ್ಕಾರಕ್ಕೆ ಮನಮುಟ್ಟುವಂತೆ ಮಾನ್ಯ ತಹಶೀಲ್ದಾರ್ ಅವರಲ್ಲಿ ನಾನು ಸಹಿತ ನಿಮ್ಮೆಲ್ಲರ ಪರವಾಗಿ ನಾನು ಸಹಿತ ಒತ್ತಾಯಿಸುತ್ತೇನೆ ಅಂತ ಹೇಳ್ತಾ, ಈ ಒಂದು ವಿಷಯ ಸಂಬಂಧಪಟ್ಟಿರ್ತಕ್ಕಂಥ 22.75 ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಮೀಸಲಾತಿ ಇಟ್ಟಿರ್ತಕ್ಕಂಥ ಹಣವನ್ನ ದಯವಿಟ್ಟು ಅವರಿಗೆ ಮೀಸಲಾತಿ ಕೊಟ್ಟು ಬಿಟ್ಟು ಕ್ರಿಯಾ ಯೋಜನೆಯಲ್ಲಿ ಅಳವಡಿಸ್ಬಿಟ್ಟು ಅದನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಾಳೆನೆ ಆದೇಶ ಮಾಡ್ತಾರೆ ಅಂತೇಳಿ ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪರವಾಗಿ ಹಾಗೂ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ಈ ವಿನಂತಿಯನ್ನು ಮಾಡುತ್ತಾ, ದಯವಿಟ್ಟು ನೀವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ಮಾನ್ಯ ದಂಡಾಧಿಕಾರಿಗಳು ಕೊಡ್ತೀನಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತಗೊಂಡು ಹೋಗ್ತಾ ಇದ್ದೀನಿ ಈ ಮನವಿನ. ಸಂಬಂಧಪಟ್ಟಂಗೆ ನಾನು ಅವರಿಗೆ ಇದಕ್ಕೆ ಸರ್ಕಾರಕ್ಕೆ ನಾನು ಕ್ರಮ ವಹಿಸುವ ಬಗ್ಗೆ ನಾನು ಇದ್ರ ಬಗ್ಗೆ ಕ್ರಮ ವಹಿಸಿ ಸಾಹೇಬರಿಗೂ ಸಹ ನಾನು ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಖುದ್ದಾಗಿ ನಾನು ಹೇಳಿ ನಾನು ಕ್ರಮ ವಹಿಸ್ತೀನಿ.
ಏನು ಮನವಿ ಮಾಡಿದಿರಿ, ಅವರು ನಾವು ಪೊಲೀಸ್ ಇಲಾಖೆಯಿಂದ ಏನ್ ರಕ್ಷಣೆ ಕೊಡಬೇಕಾಗಿದೆ ಮತ್ತು ಪೊಲೀಸ್ ಇಲಾಖೆಯಿಂದ ಸೂಚನೆಗಳನ್ನು ಅವ್ರಿಗೆ ರಕ್ಷಣೆ ಕೊಡುವ ವಿಚಾರವಾಗಿ ಮತ್ತು ನಾವು ದಲಿತ ಕಾಲೋನಿಗೆ ಭೇಟಿ ಕೊಡುವ ವಿಚಾರವಾಗಿ ನಾವು ಪೊಲೀಸ್ ಇಲಾಖೆಯಿಂದ ಮಾಡ್ತೀವಿ. ನಿಮ್ಮ ದೂರುಗಳು ಇದ್ದರೆ ನಮ್ಮ ಗಮನಕ್ಕೆ ತಂದ್ರೆ ನಾವು ಪರಿಗಣಿಸಿ ನಿಮ್ಗೆ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಸಹಕರಿಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.